ನಮಸ್ಕಾರ ಎಲ್ರಿಗೂ, ರಾಮ್ ಸಿನಿಮಾ ಬಾಲ್ಕನಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಆ, ಕಾರ್ಯಕ್ರಮಕ್ಕೆ ಹತ್ತನೇ ಕ್ಲಾಸು ಸ್ವಲ್ಪ ಮಾಸು ಕನ್ನಡ ಸಿನಿಮಾದ ತಂಡ ಇಲ್ಲಿದೆ. ಇಬ್ಬರಿದ್ದಾರೆ, ಡೈರೆಕ್ಟರ್ ಮತ್ತು ಒಂದು ಪಾತ್ರಧಾರಿ ಇದ್ದಾರೆ. ಆ ಪಾತ್ರನ ಪರಿಚಯ ಅವರೇ ಮಾಡ್ಕೊಳ್ತಾ ಇದ್ದಾರೆ. ಹೇಳಿ, ಆ, ನಿಮ್ಮ ಪಾತ್ರದ ಹೆಸರು ಮತ್ತು ಸಿನಿಮಾ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಅಂತ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Dheeraj Gowda ಅಂತ. ನಾನು ಈ ಮೂವಿಲಿ ಕ್ಯಾತೆ ಅನ್ನೋ ಪಾತ್ರದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಇಲ್ಲೇ ಬೆಂಗಳೂರವನು, ನಾಗರ್ಬಾವಿಯವನು. ನಾನು ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟಲ್ಲಿ ಕೋರ್ಸ್ ಮಾಡಿದ್ದೀನಿ, ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ್ದೀನಿ. ನನಗೆ ಅಲ್ಲಿಂದ ಆಫರ್ ಬಂದಿದ್ದು. ನಾನು ಯಾವುದೇ ಆಡಿಷನ್ ಏನೂ ಕೊಟ್ಟಿಲ್ಲ, ನಾನು ಬರೀ ಫೋಟೋಸ್ ಕಳಿಸಿದ್ದೆ ಅಷ್ಟೇ. ಫೋಟೋಸ್ ಕಳಿಸಿದ್ಮೇಲೆ ನೀವು ಸೆಲೆಕ್ಟೆಡು ಬನ್ನಿ ಅಂತ ಹೇಳಿದ್ರು. ಇಲ್ಲಿಂದ ಬೆಂಗಳೂರು ಟು ಮಂಡ್ಯ ನಾನು ಹೋಗಿದ್ದೆ, ನಾಗಮಂಗ್ಲಾಗೆ. ಅಲ್ಲೋದ್ಮೇಲೆ ಒಂದೆರಡು ಮೂರು ದಿವಸ ಅಲ್ಲೇ ಇರಿಸ್ಕೊಂಡ್ರು. ಏನು ನನಗೆ ಅಷ್ಟೊಂದು ಭಯ ಆಗ್ತಿತ್ತು, ನಂಗೆ ಹೆವಿ ಭಯ ಆಗ್ತಾಯಿತ್ತು. ಕ್ಯಾಮ್ರಾ ಫೇಸೇ ಮಾಡಿರಲಿಲ್ಲ ಅಲ್ಲಿವರೆಗೂ, ನಾನು ಅಷ್ಟು ದೊಡ್ಡ ಇದೆಲ್ಲ ಫೇಸ್ ಮಾಡಿರಲಿಲ್ಲ. ಅದಾದಮೇಲೆ ಹಂಗೆ ನನಗೆ ಹೋಯ್ತಾ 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 ಎಲ್ಲರೂ ಫ್ರೆಂಡ್ಸ್ ಆದರು, ಅಭಿಬ್ರೋ, ಸುಮಂತಣ್ಣ ಇರ್ಬೋದು, ಎಲ್ಲ ಫ್ರೆಂಡ್ಸ್ ಆದರು, ಕ್ಲೋಸ್ ಆದರು. ಅವರು ಹೇಳ್ತಾ ಹೋದರು, ಯಾವುದಕ್ಕೂ ಭಯ ಪಡಬೇಡ, ಕ್ಯಾಮ್ರಾ ಹಿಂಗೆ ಫೇಸ್ ಮಾಡು, ಆ ಥರ ಎಲ್ಲ ಅವ್ರು ಹೇಳ್ಕೊಟ್ರು. ಅದಾದಮೇಲೆ ಹಂಗೆ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಫಿಯರ್ ಎಲ್ಲ ಬಿಟ್ಟು ಆ ಖ್ಯಾತೆ ಅನ್ನೋ ಪಾತ್ರಕ್ಕೆ, ಆ ಹೆಸ್ರಿಗೆ ತಕ್ಕನಾಗಿ ಆ್ಯಕ್ಟ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನೀವೇ ನೋಡಬೇಕು.
ಇದರಲ್ಲಿ ಈ ಸಿನಿಮಾದಲ್ಲಿ ನಾನು ಟ್ರೈಲರ್ ನೋಡ್ದಂಗೆ ಟ್ರೈಲರ್ ಆಲ್ರೆಡಿ ಲಾಂಚ್ ಆಗಿದೆ. ಸೊ ಒಂದು ಡೇಂಜರಸ್ ಒಂದು ಪಾತ್ರನ ಮಾಡಿದ್ದೀರಾ, ಅದು ಹೇಗೆ ಒಪ್ಕೊಂಡ್ರಿ ನೀವು?
ಅಂದರೆ ಇದು ನಾನು ಪಾತ್ರ ಅಂತ ನೋಡಿದ್ದೀನಿ, ಇದೇನು ನಿಜವಾದ ಲೈಫಲ್ಲೇನು ಆಗಿಲ್ಲ. ಪಾತ್ರ ಅಂತ ನೋಡಿ ಇದನ್ನು ಆ್ಯಕ್ಟ್ ಮಾಡಿರೋದು. ಆ್ಯಕ್ಟ್ ಅಂತ ಬಂದರೆ ಏನು ಕೊಟ್ಟರು ಮಾಡೇ ಮಾಡ್ತೀವಿ. ನಾನು ಅಲ್ಲಿ ಏನು ಆಗ್ತೀನಿ ಅನ್ನೋದು ನೀವು ಸಿನಿಮಾಗೆ ಬಂದು ನೋಡಬೇಕು. ಹೇಳಿದ್ರೆ ಚೆನ್ನಾಗಿರಲ್ಲ, ಸಿನಿಮಾಗೆ ಬಂದು ನೋಡಿ ಗೊತ್ತಾಗುತ್ತೆ.
ಸೂಪರ್. ಸಿ ಈ ಹೊಸ ಟೀಮ್ ಜೊತೆ ನಿಮ್ಮ ಅನುಭವ ಹೇಗಿತ್ತು?
ತುಂಬ ಚೆನ್ನಾಗಿತ್ತು, ನನಗೆ ಒಳ್ಳೆ ಎಕ್ಸ್ಪೀರಿಯೆನ್ಸು. ಯಾವುದೇ ತುಂಬ ಟೀಮ್ ಜೊತೆ ವರ್ಕ್ ಮಾಡಿದ್ದೀನಿ, ಬಟ್ ಇಷ್ಟೊಂದು ಟೈಮು ಯಾವ ಟೀಮ್ ಜೊತೆನೂ ಎಕ್ಸ್ಪೀರಿಯೆನ್ಸ್ ಮಾಡಿಲ್ಲ.
ಹ್ಞೂ
ಒಂದು ಒಂದೂವರೆ ತಿಂಗಳು, ಎರಡು ತಿಂಗಳು ಎಲ್ಲ ಒಟ್ಟಿಗೆ ಇದ್ವಿ. ನಾನು, ನನ್ನ ಫ್ರೆಂಡ್ಸ್ ಎಲ್ಲ ಫುಲ್ ಟೀಮ್ ಎಲ್ಲ ಒಟ್ಟಿಗೆ ಇದ್ವಿ.
ಹ್ಞೂ
ಒಳ್ಳೆ ಎಕ್ಸ್ಪೀರಿಯೆನ್ಸು, ಮೆಮೊರೀಸು.
ಹ್ಞೂ
ನೈಟ್ ಒಂದು ಗಂಟೆ ಎರಡು ಗಂಟೆಗೆಲ್ಲ ಚಾಲೆಂಜ್ ಹಾಕ್ಬಿಟ್ಟು ನಾನು, ಅಭಿಬ್ರೋ ಆಗಿರ್ಬೋದು, ಸ್ನೇಹ ಆಗಿರ್ಬೋದು, ಎಲ್ಲಿವರೆಗೂ ಆಗುತ್ತೆ ನೀವು ಹೋಗೋಣ, ಕೆರೆವರೆಗೂ ಹೋಗ್ತೀರಾ ನೋಡೋಣ ಅಂತೆಲ್ಲ ತುಂಬ ನೈಟ್ ಆ್ಯಂಡ್ ನೈಟೇ ಹೋಗ್ಬಿಡ್ತಾಯಿದ್ವಿ. ಒಂದು ಗಂಟೆ ಆದರೂ ಎರಡು ಗಂಟೆ ಆದರೂ ಚಾಲೆಂಜ್ ಥರ ಮಾಡ್ಕೊಂಡು ಹೋಗ್ಬಿಡ್ತಾಯಿದ್ವಿ. ಅಕಸ್ಮಾತ್ ಮಳೆ ಬಂದು ಶೂಟ್ ಏನಾರ ನಿಂತೋಯ್ತು ಅಂದರೆ ನಾನು, ದಿನಿ ಬ್ರೋ, ದಿನೇಶ್ ಸರು ಎಲ್ಲ, ಸುಮಂತಣ್ಣ ಎಲ್ಲ ಏಡಿಕಾಯಿ ಮೀನು ಎಲ್ಲ ಹಿಡಿಯೋ ಕೆರೆ ಹತ್ರ ಹೋಗ್ಬಿಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಒಳ್ಳೆ ಮೆಮೊರೀಸ್, ಹಿಡ್ದು ತಿನ್ನೋದು ಆ ಥರ ಎಲ್ಲ ಮಾಡ್ಕೊಂಡು ಬರ್ತಾಯಿದ್ವಿ.
ಶೂಟಿಂಗ್ ಮಧ್ಯೆ ಎಲ್ಲ ಖ್ಯಾತನೆ ಮಾಡಿದ್ದೀರಾ?
ಎಲ್ಲ ಕ್ಯಾತೆ ಕೆಲಸ ಮಾಡಿದ್ದೀವಿ ಸರ್. ಹಾಗೆ ಈ ಟೀಮ್ ಬಗ್ಗೆ ನನ್ನ ಅನುಭವ ಏನಂದರೆ ಸರ್, ಸ್ಟಾರ್ಟಿಂಗ್ ನಾನು ಅಲ್ಲಿ ಹೋದಾಗ ಏನಿದು ಎಲ್ಲೂ ಖರ್ಚು ಮಾಡ್ತಾ ಇಲ್ಲ, ಏನಿಲ್ಲ, ಯಾವ ಥರ ಮಾಡ್ತಾರೆ ಇವರು, ಇಷ್ಟೊಂದು ಲೋ ಬಜೆಟ್ ಇಟ್ಕೊಂಡು ಏನು ಆ ಥರ ಅಂದ್ಕೊಂಡಿದ್ದೆ. ಬಟ್ ನನ್ನ ಫ್ಯಾಮಿಲಿಲಿ ಒಂದು ಇನ್ಸಿಡೆಂಟ್ ನಡೀತು ಸರ್. ನಾನು ಶೂಟಲ್ಲಿದ್ದನು ವಾಪಸ್ ಬೆಂಗಳೂರು ಬಂದ್ಬಿಟ್ಟೆ. ನಾನು ಬೆಂಗಳೂರು ಬಂದಾಗೂ ನನ್ನ ಬಿಡ್ದರೆ ಏನು ಬಸ್ಸಲ್ಲಿ ಕಳಿಸ್ತಾರೆ, ಕಾರ್ ಕಳಿಸಿದ್ರು ನನಗೆ, ಮನೆವರೆಗೂ ಕಾರ್ ಕಳಿಸಿ ವಾಪಸ್ ನನ್ನ ಪಿಕಪ್ ಮಾಡಿ ಶೂಟಿಗೆ ವಾಪಸ್ ಕರ್ಕೊಂಡೋಗ್ಬಿಟ್ರು. ಅವಾಗ ನಾನು ಅಂದ್ಕೊಂಡೆ, ಎಲ್ಲಿ ಖರ್ಚು ಮಾಡಬೇಕೋ ಅಲ್ಲಿ ಖರ್ಚು ಮಾಡ್ತವ್ರೆ, ಅಂದರೆ ಬೇಕಾಗಿದ್ದ ಕಡೆ ಮಾತ್ರ ಖರ್ಚು ಮಾಡ್ತಾಯಿದ್ರು. ಅಂದರೆ ಅವ್ರಿಗಿರೋ ಬಜೆಟಲ್ಲಿ ಅವ್ರು ಕರೆಕ್ಟಾಗಿ ಮಾಡ್ತಾಯಿರೋ ಅಂತ ಅವಾಗ ನಂಗೆ ಅನಿಸ್ತು ಸರ್.
ಸರ್, Dheeraj ಬಗ್ಗೆ ಹೇಳ್ಬೇಕಂದ್ರೆ ನಾವು ನಮ್ಮ ಶರಣ್ ಅವ್ರು ಹಾಡಿರೋ ಸಾಂಗ್ನ ಶೂಟ್ ಮಾಡಬೇಕಿತ್ತು. ಎರಡು ದಿನದಲ್ಲಿ ಶೂಟ್ ಮುಗಿಸ್ಲೇಬೇಕು ಅಂದ್ಕೊಂಡು ನಾವು ನಾಗಮಂಗ್ಲಕ್ಕೆ ಹೋದೋ ಸರ್. ಹೋಗ್ತಿರ್ಬೇಕಾದ್ರೆ ಅರ್ಧ ದಾರೀಲಿ ಇವರು ಇರಬೇಕಾದ್ರೆ ಇವ್ರ ತಾತ ಪಾಪ ಎಕ್ಸ್ಪೈರ್ ಆಗಿಬಿಟ್ರು.
ಹ್ಞೂ ಹ್ಞೂ
ಇವರು ಬಂದು ಪುನಃ ಆ ಕಾರ್ಯ ಎಲ್ಲ ಮುಗಿಸಿ ಅವತ್ತು ನೈಟೇ ಬಂದರು ನಮಗೆ. ಬಂದು ನಮಗೆ ಸಾಂಗ್ ಮಾಡೋದಕ್ಕೆ ಎಷ್ಟು ಹೆಲ್ಪ್ ಮಾಡಿದ್ರು ಅಂದರೆ, ಮನೇಲಿ ಕಾರ್ಯ ಎಲ್ಲ ಮುಗಿಸಿ ಬಂದ್ರಲ್ಲ ಸರ್, ಆ ಡೆಡಿಕೇಶನ್ಗೆ thanks ಹೇಳ್ಬೇಕು ಸರ್ ಇವ್ರಿಗೆ. ಮನೇಲಿ ಆ ಥರ ಆಗಿದ್ದರೂ ಮಗನ್ನ ಕಳಿಸ್ಕೊಟ್ರಲ್ಲ ಸರ್ ಇವ್ರ ತಂದೆ ತಾಯಿ, ಅವ್ರಿಗೆ ನಿಜವಾಗ್ಲೂ thanks sir. ನಮ್ಮ ಧೀರಜ್ಗೆ ಅಷ್ಟೊಂದು ಡೆಡಿಕೇಶನ್ ಇರೋದ್ರಿಂದ ನಾನು ಭರವಸೆ ಕೊಡ್ತೀನಿ ಸರ್, ಯಾವ ಸಿನಿಮಾದಲ್ಲಿ ಬೇಕಾದರೂ ಇವ್ರು ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ ಅನ್ನೋದು ಒಂದು ಹೋಪ್ ನಾನು ಇಟ್ಟಿದ್ದೀನಿ ಸರ್.
ಹ್ಞೂ ಸೂಪರ್ ಸೂಪರ್ ಕಣ್ರಿ, ಒಳ್ಳೆ ಹೆಸರು ಪಡ್ಕೊಂಡಿದ್ರ ಮೊದಲನೇ ಸಿನಿಮಾದಲ್ಲೇ. ಹೀಗೆ ಇರಿ, ನೀವು ಚೇಂಜ್ ಆಗಿಬಿಡಿ, ಒಳ್ಳೇದಾಗಲಿ.
ಸರ್ ಹಿಂಗೆ ಏನಾಗ್ತಾ ಇಲ್ಲ.
ಇವಾಗ ನೀನು ಸಿನಿಮಾ ಮಾಡ್ದಿಲ್ಲಪ್ಪ, ಮೊದಲನೇ ಸಿನಿಮಾ, ತುಂಬ ಡೈರೆಕ್ಟ್ರು ತುಂಬ ಹೊಗಳ್ಬಿಟ್ರು.
ಹಾಂ ಸರ್,
ಈಗ ನೆಕ್ಸ್ಟು ತುಂಬ ಜನ ನಿನ್ನ ಥರ ಸ್ಟ್ರಗಲ್ ಪಡೋರು ಇದ್ದಾರೆ, ಬಟ್ ಮೈಂಡ್ಸೆಟ್ ಬೇರೆ ಇರುತ್ತೆ, ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀವಿ?
ಹಾಂ ಸರ್. ಹೊಸ ಪ್ರತಿಭೆಗಳಿಗೆ ಮೇಯ್ನ್ ಆಡಿಯನ್ಸ್ ಅವಕಾಶ ಮಾಡಿಕೊಡ್ಬೇಕು, ಡೈರೆಕ್ಟರ್ಗಳು ಅವಕಾಶ ಮಾಡಿಕೊಡ್ಬೇಕು. ಆಮೇಲೆ ನೀವು ಏನು ಸ್ಟ್ರಗಲ್ ಪಡ್ತಾ ಇರ್ತೀರಾ, ಆಸೆ ಪಟ್ಟಿರ್ತೀರಾ, ಆ ಅವಕಾಶ ಎಷ್ಟೇ ದೂರ ಇದ್ರೂ ಅದನ್ನ ಹೋಗಿ ಪಡ್ಕೊಳ್ಳೋಂಥ ಶಕ್ತಿ ಇರಬೇಕು. ನೀವು ಅದನ್ನು ಫಾಲೋ ಅಪ್ ಮಾಡ್ತಾ ಇರಬೇಕು ಯಾವಾಗಲೂ. ನಿಮ್ಮ ಹತ್ರನೇ ಎಲ್ಲ ಬರಬೇಕು ಅಂತ ಏನಿಲ್ಲ, ನೀವಾಗೇ ನೀವು ಹೋಗಬೇಕು. ಇದು ಫಿಲಮ್ ಇಂಡಸ್ಟ್ರಿಗೆ ನೀವು ಬಂದಿದ್ದೀರಾ ಅಂದಮೇಲೆ ಕಮಿಟೆಡ್ ಆಗಿರಬೇಕು, ಡೆಡಿಕೇಟೆಡ್ ಆಗಿರಬೇಕು. ಯಾವುದೇ ಆಡಿಷನ್ಸ್ ಇರಲಿ, ಎಲ್ಲ ಆಡಿಷನ್ಸ್ ಅಟೆಂಡ್ ಮಾಡಿ, ಹತ್ತು ಆಡಿಷನ್ಸ್ ಅಟೆಂಡ್ ಮಾಡಿ, ಒಂದರಲ್ಲಾದರೂ ಸೆಲೆಕ್ಟ್ ಆಗೇ ಆಗ್ತೀರಾ. ಸಣ್ಣ ಪಾತ್ರನೋ ದೊಡ್ಡ ಪಾತ್ರನೋ ಸೆಲೆಕ್ಟ್ ಆಗ್ತೀರಾ ಅಷ್ಟೇ. ಬೆಳ್ಳಿ ತೆರೆ ಮೇಲೆ ಕಾಣಿಸ್ಕೊತೀರಾ ಅಷ್ಟೇ.
ಗುಡ್, ಆ್ಯಕ್ಚುಲಿ ಒಳ್ಳೆ ಪಾಯಿಂಟ್ ಹೇಳಿದ್ರು ಧೀರಜ್ ಅವರೇ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತಿದ್ರೆ ದಯವಿಟ್ಟು ಹೇಳಿ.
ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಫ್ರೈಡೆ ನಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನಮ್ಮ ಸಿನಿಮಾನ ನೋಡಿ ನಮ್ಮೆಲ್ಲ ಹೊಸ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಫಿಲಮ್ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆಗಿಲ್ಲ ಅಂದರೆ ನಾನು ಗ್ಯಾರಂಟಿ ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಸಿಕ್ಕೇ ಸಿಗುತ್ತೆ. ಬನ್ನಿ ಸಿನಿಮಾಗೆ, ಮಜಾ ಮಾಡೋಣ.